ಅಂದೆ ಅಕುಲ್ಪುರ ಏರು ದಾಯ ಪಾತೇರು
ನಿಕ್ಕಿದ ಮಂಡೆ ಬೆಚ್ಚ ಪಾತೆರ್ಲರ.
ಅಂಚ ಸರ್. ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 649 ಮಾನ್ಯ ಗೃಹ
ಅಧ್ಯಕ್ಷ,
ಮಾಡ್ತಾರೆ.
ಸಚಿವರನ್ನ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ, ನಾವು ಅಧ್ಯಕ್ಷ ಕೇಳ್ತಾ ಇದ್ದೇವೆ.
ಮಾನ್ಯ ಅಧ್ಯಕ್ಷರೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಒಂದು ಹಾಫ್ ಆನ್ ಅವರ್ ಚರ್ಚೆ ಕೊಡಿ ಸರ್ ಎಲ್ಲರಿಗೂ.
ಇಂಚಿನ
ಆಯ್ತು,
ಅವ್ರವ್ರ ವಿಚಾರಗಳನ್ನ ಪ್ರಸ್ತಾಪ
ಮಲ್ಪುಣಿ
ಈಗ ಮಾತಾಡ್ಲಿಕ್ಕೆ ಮೇಲೆ
ಮಾಡಲಿ. ಯಾವುದೇ ಒಂದು
ಮುಕ್ಲೆಗೆ ಪೂರ ಏರು
ಕ್ವಶನ್ ಆಯ್ತು,
ತಿದ್ದುಪಡಿ ಬರ್ಬೇಕ
ಕನ್ಪಲ್ ಮುಕ್ಲೆ ಪೂರ
ಕೂತ್ಕೊಳ್ಳಿ ಈಗ ನೀವು.
ಸರ್, ಯಾವುದೇ ಒಂದು
ಅಧ್ಯಕ್ಷ, ನೀವು
ಏರು ಕುಲ್ಲ
ತಿದ್ದುಪಡಿ ಬರ್ಬೇಕ ಚರ್ಚೆ ಆಗೇ ಆಗ್ಬೇಕು.
ಮಾತಾಡಿ, ಉತ್ತರ ಕೊಟ್ಟಿದ್ದಾರೆ.
ಅಂದೆ ಅಕುಲ್ಪುರ ಏರು ದಾಯ ಪಾತೇರು
ನಿಕ್ಕಿದ ಮಂಡೆ ಬೆಚ್ಚ ಪಾತೆರ್ಲರ.
ಅಂಚ ಸರ್. ಪ್ರಶ್ನೆ ಹಾಕಿ ಕೇಳಿ. ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನ ಗೃಹ ಸಚಿವರು ಕೊಟ್ಟಿದ್ದಾರೆ. ಇತ್ತೀಚೆಗೆ ಗೃಹ ಸಚಿವರು mangaluru ಇಗೆ ಬಂದು ಹಿಂಸೆ ತಡೆಗೆ ವಿಶೇಷವಾದಂತಹ ಪೊಲೀಸ್ ಕಾರ್ಯಪಡೆ ಇರಬಹುದು, ಆಂಟಿ ಕಮ್ಯುನಲ್ ಫೋರ್ಸ್, ಈ ರೀತಿಯ ಬೇರೆ ಬೇರೆ ಕಾರ್ಯವನ್ನ ಪ್ರಾರಂಭ ಮಾಡಿದ್ದಾರೆ. ಮತ್ತು ಈ ಕಮ್ಯುನಲ್ ಗಲಾಟೆಗಳಾಗುವಂಥ ದೃಷ್ಟಿಯಲ್ಲಿ ಒಂದು ವಿಶೇಷವಾದಂಥ ಸಭೆಯನ್ನ ಮಾನ್ಯ ಗೃಹ ಸಚಿವರೇ ಕೂತು ಮಾಡಿದ್ದಾರೆ. ನಾನು ಗೃಹ ಸಚಿವರು ಬಂದು ಮಾಡಿದಂಥ ಸಭೆಯಲ್ಲಿ ಕೂಡ ನಾನು ಭಾಗವಹಿಸಿದ್ದೇನೆ. ಆದರೆ ಇವತ್ತು ನಾನು ಗೃಹ ಸಚಿವರಿಗೆ ಒಂದು ಮಾಹಿತಿಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈ ರೀತಿಯ ಒಂದು ಆಂಟಿ ಕಮ್ಯುನಲ್ ಫೋರ್ಸ್ ಇರ್ಬೋದು, ಈ ರೀತಿಯ ಪೊಲೀಸ್ ಇಲಾಖೆ ಒಳಗಡೆ ಪೊಲೀಸ್ ಈ ರೀತಿಯ ಇನ್ನೊಂದು ಪಡೆಗಳನ್ನು ಮಾಡುವಂತ ಉದ್ದೇಶಗಳು, ಕಾರಣಗಳು ಮತ್ತು ಅದಕ್ಕೆ ಆಗುವಂತ ಈ ರೀತಿಯ ಘಟನೆಗಳು ಯಾಕಾಗ ಆಗತ್ತೆ ಅಂತ ಹೇಳುವಂತನ್ನ ಪೊಲೀಸ್ ಇಲಾಖೆ ಮನದಟ್ಟು ಮಾಡಿಕೊಳ್ಬೇಕು.
ಅಲ್ಲಂಪ್ರಭು ಕೂತ್ಕೊಳ್ಳಿ, ಭರಮಗೌಡ ಕಾಗೆ ಅವರು ಸೀಟಲ್ಲಿ ಕೂತ್ಕೊಳ್ಳಿ ಅಲ್ಲಿ.
ಯಾಕಾಗಿ ಈ ಘಟನೆಗಳಾಗತ್ತೆ, ಇದಕ್ಕಾಗಿ ಈ ರೀತಿಯ ಆಂಟಿ ಕಮ್ಯುನಲ್ ಫೋರ್ಸ್ಗಳು ಅಥವಾ ಇನ್ನಿತರ ಕಾರ್ಯಪಡೆಗಳು ಮಾಡುವಂತ ಉದ್ದೇಶಗಳು ಆಗತ್ತೆ ಅಂತ ಹೇಳೋದು. ಪ್ರಥಮತವಾಗಿ ನಮ್ಮ ಕರಾವಳಿಯ ಕರ್ನಾಟಕ ಕೇರಳ ಭಾಗ ಮತ್ತು ಇನ್ನಿತರ ಪ್ರದೇಶದ ಬಹಳ ಹತ್ತಿರವಾಗಿರುವಂಥ ಕಾರಣ ವಿಪರೀತವಾದಂಥ ಶಿಕ್ಷಣ ಸಂಸ್ಥೆಗಳಿದೆ. ಬಹಳ ದೊಡ್ಡ ರೀತಿಯಲ್ಲಿ ಡ್ರಗ್ಸ್ ಮತ್ತು ಗಾಂಜಾದ ಬಹಳ ದೊಡ್ಡ ರೀತಿಯ ಅವ್ಯವಸ್ಥೆಗಳು ಒಂದು ರೀತಿಯ ಹಂತಕ್ಕೆ ಬರ್ತಾ ಇದೆ. ಎರಡನೇದು, ನಾನು ಮಾನ್ಯ ಸಚಿವರಿಗೆ ಹೇಳಲಿಕ್ಕೆ ಬರ್ತೇನೆ, ತಾವು ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಪ್ರಾರಂಭ ಮಾಡಿದ್ರಿ. ಆಂಟಿ ಕಮ್ಯುನಲ್ ಫೋರ್ಸ್ ಪ್ರಾರಂಭ ಮಾಡಿದ ಉದ್ದೇಶ ಸರಿ ಇದೆ, ಆದರೆ ಅದು ಯಾಕಾಗಿ ಆಗತ್ತೆ ಅಂತ ಹೇಳುವಾಗ ನಮ್ಮ ಭಾವನೆಗಳಿಗೆ ಧಕ್ಕೆ ಆದಾಗ, ಈಗ ಗೋಹತ್ಯೆ ಅಂತ ಹೇಳುವಂಥದ್ದು ವಿಪರೀತವಾಗಿ ಮನೆಯ ಹಟ್ಟಿ ಒಳಗಡೆ ಬಂದು, ಕೊಟ್ಟಿಗೆ ಒಳಗಡೆ ಬಂದು ತಲವಾರು ತೋರಿಸಿ ನಮ್ಮ ಮನೆಯ ಗೋವನ್ನ ಕದ್ದುಕೊಂಡು ಹೋಗುವಂತ ಪರಿಸ್ಥಿತಿ ಆದಾಗ ಅವರಿಗೆ ಯಾವುದೇ ರೀತಿಯ ಶಿಕ್ಷೆಯನ್ನು ಕೊಡ್ಕೊಳ್ಳಿಕ್ಕೆ ಆಗದಂತ ರೀತಿಯಲ್ಲಿ ಆ ಪರಿಸ್ಥಿತಿಗಳು ಎದುರಾದಾಗ ಈ ರೀತಿಯ ವಿಪರೀತ ಇರುವಂತ ಪರಿಸ್ಥಿತಿಗಳು, ಘಟನೆಗಳು ಸಂಭವಿಸ್ತದೆ ಅಂತ ಹೇಳೋದು.
ಈಗ ಪ್ರಶ್ನೆ ಇಲ್ಲ ಈಗ ವೇದವ್ಯಾಸ್.
ಅದಕ್ಕಾಗಿ ನಾನು ಕೇಳುವಂಥದ್ದು, ಆಂಟಿ ಕಮ್ಯುನಲ್ ಫೋರ್ಸ್ ಮಾಡಿದಿರಿ, ಅದರಲ್ಲಿ ಗೋಹತ್ಯಾ ವ್ಯವಸ್ಥೆಗಳನ್ನ ಆದ ಕಾರಣ ಕಮ್ಯುನಲ್ ಆಗುತ್ತೆ ಅಂತ ಹೇಳುವಂಥದ್ದನ್ನು ಕೂಡ ತಾವು ಸೇರಿಸ್ಕೊಳ್ಬೇಕು ಅಂತ ಹೇಳೋದು ನನ್ನ ಮನವಿ. ಅದರ ಒಟ್ಟಿಗೆ ಲವ್ ಜಿಹಾದ್ ಅತ್ಯಧಿಕವಾಗಿ ಆಗುವಂತ ಕಾರಣಗಳು ಯಾಕೆ, ಈ ರೀತಿಯ ಮಾಹಿತಿಗಳನ್ನ ಸಂಗ್ರಹಿಸಿಕೊಂಡು ಅದಕ್ಕೆ ತಾವು ಆಂಟಿ ಕಮ್ಯುನಲ್ ಫೋರ್ಸ್ಗಳಿಂದ ಆ ರೀತಿಯ ಪೊಲೀಸ್ ಅಧಿಕಾರಿಗಳು ಅದಕ್ಕೆ ಪೂರಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಹೋದ್ರೆ ಈ ಘಟನೆಗಳು ಆಗುವುದಿಲ್ಲ ಅಂತ ಹೇಳೋದು ನನ್ನ ಮಾಹಿತಿ ಸರ್.
ಓಕೆ,
ಕೊನೆಯದಾಗಿ ಇನ್ನೊಂದು ಪ್ರಶ್ನೆ, ನಾನು ಈ ಆಂಟಿ ಕಮ್ಯುನಲ್ ಫೋರ್ಸ್ ಇರ್ಬೋದು ಅಥವಾ ಇನ್ನೊಂದು ಪಡೆಗಳಿರ್ಬೋದು, ಇದನ್ನ ನೀವು ಪ್ರಾಮಾಣಿಕವಾಗಿ ತಮ್ಮ ಇಲಾಖೆ ಇರಬಹುದು, ಯಾವುದೇ ವ್ಯವಸ್ಥೆಗಳು ಸರಿಯಾಗಿ ಮಾಡಿಕೊಂಡ್ರೆ ಈ ರೀತಿಯ ಘಟನೆಗಳಾಗಲ್ಲ. ಇತ್ತೀಚೆಗೆ ನಾನು ಶಾಸಕನಾಗಿ ನನ್ನ ಮೇಲೆ ಒಂದು 4-5 ಪೊಲೀಸ್ FIRಗಳು ಆಗಿದೆ.
ಅಲ್ಲ, ಪ್ರಶ್ನೆ
ಬೇಜಾರಿಲ್ಲ, ಅಲ್ಲ ಒಂದೇ ಮಿನಿಟ್, ಬೇಜಾರಿಲ್ಲ ಅಧ್ಯಕ್ಷರೇ, ಗೃಹ ಸಚಿವರೇ. ಆದ್ರೆ ಮಂಗಳೂರಿನಲ್ಲಿ ರಾಜಾರೋಷವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಒಂದು ರಾಜ್ಯಪಾಲರನ್ನ ಬಾಂಗ್ಲಾದೇಶದಲ್ಲಿ ಅಥವಾ ಅಫ್ಘಾನಿಸ್ತಾನದಲ್ಲಿ ಓಡಿಸಿದಾಗೆ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಓಡಿಸಬೇಕು ಅಂತ ಹೇಳುವಂತ MLC ಅವರ ವಿರುದ್ಧ ತಾವು FIR ಮಾಡಿಲ್ಲ.
ಷಡಕ್ಷರಿ ಅವರೇ, ಸುರೇಶ್ ಗೌಡ್ರೆ, ಅಲ್ಲ ವೇದವ್ಯಾಸ್, ಪ್ರಶ್ನೆಗೆ ಬನ್ನಿ ನೀವು.
ಅಂದ್ರೆ ಇದರಲ್ಲಿ ತಾರತಮ್ಯ ಆಗಬಾರ್ದು ಅಂತ ಹೇಳೋದು ನಾನು ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ, ಈಗ ಭಾಷಣ ಆಗೋದು ಬೇಡ, ನೀವು ಪ್ರಶ್ನೆಗೆ ಬನ್ನಿ.
ಕೊನೆಯದಾಗಿ ಒಂದೇ ಒಂದು, ಇತ್ತೀಚೆಗೆ ಪೊಲೀಸ್ ಇಲಾಖೆಯಿಂದ 80 ವರ್ಷ 75 ವರ್ಷ ಕೆಲವು ಮಹಿಳೆಯರ ಮನೆಗೆ ರಾತ್ರಿ 12 ಗಂಟೆಗೆ 2 ಗಂಟೆಗೆ ಹೋಗಿ ಪೊಲೀಸರು ನುಗ್ಗಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ವಹಿಸಿಕೊಳ್ಳುವಂತ, ಅವರ ಫೋಟೋವನ್ನು ವಹಿಸಿಕೊಳ್ಳುವಂತ, ಅವ್ರ ಮೇಲೆ ಯಾವುದೇ FIRಗಳಿಲ್ಲ.
ಆಯ್ತು, ಹೇಳಿದಲ್ಲ.
ಇವತ್ತಿನ 75-80 ವರ್ಷದಲ್ಲಿ ಯಾವುದೇ ರೀತಿಯ ಪೊಲೀಸ್ ಸ್ಟೇಷನ್ಗೆ ಬರೆದಂತ ವ್ಯಕ್ತಿಗಳ ಆ ರೀತಿ ಮಾಡ್ತಾರೆ ಮಾಡಿದ್ದಾರೆ ಅಂತೇಳಿ ಆದ್ರೆ ಅಂತ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಏನು ಕ್ರಮ ವಹಿಸ್ಕೊಳ್ತೀರಿ ಅಂತ ಹೇಳೋದು. ಯಾಕಂದ್ರೆ ನಮ್ಮ ಅವರ ತೇಜೋವಧೆ ಮಾಡಿದ ನಂತರ ಏನು ಕ್ರಮ ವಹಿಸ್ಕೊಳ್ತೀರಿ ಅಂತೇಳಿ ಮಾನ್ಯ ಗೃಹ ಸಚಿವರು ತಾವು ಬಂದಿದ್ದೀರಿ, ಮೊನ್ನೆ ಇತ್ತೀಚೆಗೆ ಒಳ್ಳೆ ಪೊಲೀಸ್ ಕಮಿಷನರನ್ನು ಕೊಟ್ಟಿದ್ದೀರಿ, ಅದಕ್ಕೆ ನಾನು ಸ್ವಾಗತ ಹೇಳ್ತೇನೆ.
ಓಕೆ, ಆಯ್ತು ಆಯ್ತು, ಪ್ರಶ್ನೆ ಕೇಳಿ, ನೀವು ಪ್ರಶ್ನೆ ಕೇಳಿ. ಆಯ್ತು.
ಆದ್ರೆ ಇದನ್ನೆಲ್ಲ ಸೇರಿಸ್ಕೊಳ್ಬೇಕು ಅಂತ ನನ್ನ ಮನವಿದೆ.
ಮಾನ್ಯ ಅಧ್ಯಕ್ಷರೇ, dakshinakannada ಜಿಲ್ಲೆ, ಉಡುಪಿ ಜಿಲ್ಲೆ ಕರಾವಳಿ ಪ್ರದೇಶಗಳು.
ತುರ್ವಿಯಾಲ್ ಬಸವನಗೌಡ, ತುರ್ವಿಯಾಲ್ ಬಸವನಗೌಡ ಇವರೇ ಕೂತ್ಕೊಳ್ಳಿ. ಮಾನೆ ಅವರೇ ಕೂತ್ಕೊಳ್ಳಿ ಅಲ್ಲಿ.
ಸ್ವಲ್ಪ dakshinakannada ಜಿಲ್ಲೆಯ ಬಗ್ಗೆ ನಾನು ತಮಗಿನ ಹೆಚ್ಚಾಗಿ ನನಗೇನು ಗೊತ್ತಿಲ್ಲ. ಬಹುಶಃ ನಾವು 10-20 ವರ್ಷಗಳ ಹಿಂದೆ ಅಥವಾ 25 ವರ್ಷಗಳ ಹಿಂದೆ dakshinakannada ಜಿಲ್ಲೆ mangaluru ಅಂತ ಹೇಳಿದರೆ ಆ ಜನ ಭಾಳ ಬುದ್ಧಿವಂತರು, ಬಹಳಷ್ಟು ಇಡೀ ದೇಶದಲ್ಲಿ ಅವರು ಎಲ್ಲ ಕಡೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಹೋಗಿ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ, ನಮಗೆ ನಮ್ಮ ರಾಜ್ಯಕ್ಕೆ ಒಳ್ಳೆಯ ಕೀರ್ತಿ ತಂದಿದ್ದಾರೆ ಎನ್ನುವಂಥದ್ದು. ಇತ್ತೀಚಿನ ದಿನದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದರೆ, ಒಂದು 10 ವರ್ಷ 15 ವರ್ಷ ಇರ್ಬೋದು ಅಂದಾಜು, ಅಲ್ಲಿ ಕೊಲೆಗಳಾಗುವಂಥದ್ದು, ಗುಂಪು ಘರ್ಷಣೆ ಆಗುವಂಥದ್ದು, ಬಹಳ ಹೆಚ್ಚಿನ ಮಟ್ಟಿಗೆ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ರೀತಿಯಲ್ಲಿ ಘಟನೆಗಳು ನಡೀತಾ ಇತ್ತು. ಅನೇಕ ಕೊಲೆಗಳಾಯಿತು. ಶಾಲೆ ಕಾಲೇಜಿನಲ್ಲಿ ಮಕ್ಕಳಿಗೆ ಒಂದು ರೀತಿಯಲ್ಲಿ ಸಂತೋಷದಿಂದ ವ್ಯಾಸಂಗ ಮಾಡ್ತಕ್ಕಂಥ ಪರಿಸರ ಹಾಳಾಯಿತು. ಅಧ್ಯಕ್ಷರೇ, ನಮ್ಮ ಅಧ್ಯಕ್ಷರು ನಮ್ಮ ನಮ್ಮ ಪಕ್ಷದ ಅಧ್ಯಕ್ಷರು ಮಾನ್ಯ ಶಿವಕುಮಾರ್ ಅವರು ಕಳೆದ ಚುನಾವಣೆಯ ಸಂದರ್ಭದಲ್ಲಿ 23ರ ಚುನಾವಣೆಗೆ ಹೋಗುವ ಮುಂಚೆ ಪ್ರಣಾಳಿಕೆ ತಯಾರು ಮಾಡಬೇಕು ಅಂತೇಳಿ ನನ್ನನ್ನು ಪ್ರಣಾಳಿಕಾ ಸಮಿತಿಯ ಅಧ್ಯಕ್ಷನನ್ನಾಗಿ ಮಾಡಿದರು.
ಯಾವಾಗ? ಅಲ್ಲ, ಅರೆಸ್ಟ್ ಆಗಲಿಲ್ಲ ಯಾರು? ಅರೆಸ್ಟ್ ಎಲ್ಲ ಆಗಿದಲ್ಲ. ಸಿ ಇಲ್ಲ ಹಾಕ್ಲ ಸಿ ಸಂಜೆ.
ಆ ಸಂದರ್ಭದಲ್ಲಿ ನಾನು ಎಲ್ಲ ಜಿಲ್ಲೆಗಳಿಗೂ ಭೇಟಿ ಕೊಟ್ಟು ಅಲ್ಲಿ ಸಮಸ್ಯೆಗಳನ್ನು ಮತ್ತು ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ತಗೋಬೋದು ಅನ್ನೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ. ಆ ಸಂದರ್ಭದಲ್ಲಿ ನಾನು ಮಂಗಳೂರಿಗೆ ಹೋದೆ. ಮಂಗಳೂರಿನಲ್ಲಿ ಹೋಗಿ ಅಲ್ಲಿ ಇಂಡಸ್ಟ್ರಿಯಲಿಸ್ಟು, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ನ ನಡೆಸ್ತಕ್ಕಂಥವ್ರು, ಸಿವಿಲ್ ಸೊಸೈಟಿ, ಅಲ್ಲಿ ಡಾಕ್ಟರ್ಸು, ಎಂಜಿನಿಯರ್ಸು, ಲಾಯರ್ಸು ಇವರನ್ನೆಲ್ಲ ಪ್ರತ್ಯೇಕವಾಗಿ ನಾನು ಭೇಟಿ ಮಾಡಿದೆ. ಇನ್ಕ್ಲೂಡಿಂಗ್ ಮಾಧ್ಯಮದ ಸ್ನೇಹಿತರನ್ನು ಕೂಡ ಭೇಟಿ ಮಾಡಿದೆ. ಭಾಳ ನೋವಿನ ಸಂಗತಿ ಏನಂತ ಹೇಳಿದರೆ, ಅವರೆಲ್ಲ ಹೇಳಿದ್ದು ವಿಚಾರಗಳು ಸಂಕ್ಷಿಪ್ತವಾಗಿ ನಾನು ಹೇಳ್ತೇನೆ. ಇಲ್ಲಿ ಪರಿಸರ ಹಾಳಾಗಿದೆ, ನಮ್ಮ ಮಕ್ಕಳನ್ನು ನಾವು ಇಲ್ಲಿ ವ್ಯಾಸಂಗ ಮಾಡಿಸೋದಕ್ಕೆ ಕೂಡ ಕಷ್ಟ ಆಗ್ತದೆ. ನಮ್ಮ ಮಕ್ಕಳನ್ನೆಲ್ಲ ಬೆಂಗಳೂರಿಗೋ ಮೈಸೂರಿಗೋ ಕಳಿಸ್ತಾ ಇದ್ದೇವೆ. ಇಲ್ಲಿ ಬಹಳಷ್ಟು ಒಂದು ಕೋಮು ಸೌಹಾರ್ದ ಹಾಳಾಗಿದೆ. ಆದ್ದರಿಂದ ನಮಗೆಲ್ಲ ಒಂದು ಆತಂಕ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳಿದರು. ಆಗ ನನಗಂತೂ ಇಷ್ಟೊಂದು ಒಳ್ಳೆಯ ಜನ ಇರ್ತಕ್ಕಂಥ ಈ ಜಿಲ್ಲೆ ತಮಗೆ ಕೂಡ ಗೊತ್ತಿದೆ, ಬೆಂಗಳೂರನ್ನ ಬಿಟ್ಟರೆ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಬೆಂಗಳೂರನ್ನ ಬಿಟ್ಟರೆ Mangaluru ಎರಡನೇ ಸ್ಥಾನವನ್ನು ಪಡ್ಕೊಂಡಿದೆ.
ಬಾಲಕೃಷ್ಣ ಅವರು, ಬಾಲಕೃಷ್ಣ.
ಆದರೆ ದುರ್ದೈವದ ಸಂಗತಿ, ಅಲ್ಲಿನ ಇಂಡಸ್ಟ್ರಿಯಲಿಸ್ಟು, ಸಣ್ಣ ಪುಟ್ಟ ಇಂಡಸ್ಟ್ರಿಗಳು ಇದ್ದಾವೆ ಅಲ್ಲಿ. ಆ ಇಂಡಸ್ಟ್ರಿಯಲಿಸ್ಟು ಕೂಡ ಏನು ಹೇಳಿದರು ಅಂದರೆ, ಯಾರೂ ಕೂಡ ನಮ್ಮ ಮಂಗಳೂರಿಗೆ ಬಂದು ಹಣವನ್ನು, ಬಂಡವಾಳವನ್ನು ಹೂಡೋದಕ್ಕೆ ಹಿಂದಕ್ಕೆ ಹೋಗ್ತಾರೆ, ಯಾರೂ ಬಂಡವಾಳ ಹೂಡೋದಿಲ್ಲ.